ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸಂಪೂರ್ಣ ಬಳಲಿ ಬೆಂಡಾಗಿದ್ದಾರೆ. ಅಕ್ಷರಶಃ ಕುಗ್ಗಿ ಹೋಗಿಬಿಟ್ಟಿದ್ದಾರೆ. ಜೈಲಿನ ಊಟಕ್ಕೆ ಅವರಿಗೆ ಅತಿಸಾರ ಭೇದಿ ನರಳಾಡ್ತಿರೋ ವಿಚಾರಗಳು ನಿಮಗೆಲ್ಲ ಗೊತ್ತಿದೆ. ಅವರ ಆರೋಗ್ಯ ಸರಿ ಇಲ್ಲ ಅನ್ನೋದಕ್ಕೆ ಇವತ್ತು ತರುಣ್ ಸುಧೀರ್ ಅವ್ರನ್ನ ಭೇಟಿಯಾಗಿದ್ದರಲ್ಲ, ಮಾಧ್ಯಮಗಳ ಮುಂದೆ ಎಲ್ಲವನ್ನೂ ಕೂಡ ಹೇಳಿಕೊಂಡಿದ್ದು. ಜೊತೆಗೆ ಇದಕ್ಕಿಂತ ಇಂಟ್ರೆಸ್ಟಿಂಗ್ ವಿಷಯ ಅಂದರೆ, ದರ್ಶನ್ ಜೈಲಿನೊಳಗೆ ಗಲಾಟೆಯನ್ನು ಮಾಡ್ಕೊಳ್ತಾ ಇದ್ದಾರಂತೆ, ಜಗಳವನ್ನು ಆಡ್ತಾ ಇದ್ದಾರಂತೆ, ಒಂದೇ ಸೆಲ್ನಲ್ಲಿರ್ತಕ್ಕಂಥ ಪ್ರದೂಷ್ ಜೊತೆ ಕಿತ್ತಾಡ್ಕೊಂಡಿದ್ದಾರಂತೆ. ಇದೆಲ್ಲದರ ಕುರಿತಾಗಿ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ನಾನಿವತ್ತು ನಿಮಗೆಲ್ಲ ಹೇಳಲೇಬೇಕು. ದರ್ಶನ್ ಅಚ್ಚುಮೆಚ್ಚಿನ ಗೆಳೆಯ ತರುಣ್ ಸುಧೀರ್ ಕೂಡ ಇವತ್ತು ದರ್ಶನ್ ಕಂಡು ಭಾವುಕರಾಗಿದ್ದರು. ಮೀಡಿಯಾ ಮುಂದೆ ಭಾರವಾದ ದನಿಯಲ್ಲಿ ಮಾತನಾಡಲಾಗದೆ ದರ್ಶನ್ ಭೇಟಿಯ ವಿಚಾರಗಳನ್ನು ಹಂಚಿಕೊಂಡ್ರು. ದರ್ಶನ್ ಹೇಗಿದ್ದಾರೆ, ಅವರ ಪರಿಸ್ಥಿತಿ ಹೇಗಿದೆ, ಅಭಿಮಾನಿಗಳಿಗೆ ಒಂದು ಸ್ಪಷ್ಟ ಸಂದೇಶವನ್ನಂತೂ ಕೊಟ್ಟರು, ದರ್ಶನ್ ಬೇಗ ವಾಪಸ್ ಬರ್ತಾರೆ ಅಂತ. ನಿಮಗೆಲ್ಲ ಗೊತ್ತಿರೋ ಹಾಗೆ ದರ್ಶನ್ ಆರೋಗ್ಯ ಸರಿ ಇಲ್ಲ ಅನ್ನೋದು ಈಗಾಗಲೇ ಮಾಧ್ಯಮಗಳಿಂದ, ಜೊತೆಗೆ ಅವ್ರ ಮನೆ ಊಟವನ್ನು ಬೇಡಿಕೊಂಡು ನ್ಯಾಯಾಲಯದ ಮೊರೆ ಹೋಗಿಬಿಟ್ರಲ್ಲ, ಹೈಕೋರ್ಟ್ಗೂ ಕೂಡ ರಿಟ್ ಅರ್ಜಿಯನ್ನು ಸಲ್ಲಿಸ್ಬಿಟ್ರಲ್ಲ, ಆಗಲೇ ಗೊತ್ತಾಗ್ಬಿಟ್ಟಿತ್ತು ದರ್ಶನ್ಗೆ ಸಂಪೂರ್ಣವಾಗಿ ಆರೋಗ್ಯ ಹದಗೆಟ್ಟಿದೆ ಅಂತ. ಜೊತೆಗೆ ಇವತ್ತೂ ಕೂಡ ತರುಣ್ ಸುಧೀರ್ ಅವರನ್ನ ಭೇಟಿಯಾದ ನಂತರ ಅವರ ಆರೋಗ್ಯ ಯಾವ ರೀತಿಯಾಗಿ ವಿಕೋಪಕ್ಕೆ ಹೋಗಿದೆ ಅಂತ, ತುಂಬ ಜ್ವರ ಇದೆಯಂತೆ, ದರ್ಶನ್ ಜ್ವರದಿಂದ ಬಳಲ್ತಾ ಇದ್ದಾರಂತೆ. ಜೊತೆಗೆ ಮೊದಲಿನಂತೆ ಅವರ ಮುಖದ ಮೇಲೆ ಕಳೆ ಇಲ್ಲವೇ ಇಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ರು. ಹೆಚ್ಚಾಗಿ ಅವರು ಜ್ವರದಿಂದ ಬಳಲ್ತಾ ಇರೋದಕ್ಕೆ ಪ್ರಮುಖ ಕಾರಣ ವಾತಾವರಣ. ಹೆಚ್ಚು ಮಳೆ ಬೀಳ್ತಾ ಇದೆ, ಚಳಿ ಇದೆ, ಜೊತೆಗೆ ಸುಖದ ಸುಪ್ಪತ್ತಿಗೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಅವರು ಆರಾಮದ ಕಂಫರ್ಟ್ ಜೀವನವನ್ನು ನಡೆಸ್ತಾ ಇದ್ರು. ಆದರೆ ಈಗ ಕಂಬಿಯ ಹಿಂದೆ ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ. ತರುಣ್ ಸುಧೀರ್ ಹೋಗಿದ್ದು ಕೂಡ ಒಂದು ಕಾರಣಕ್ಕೆ, ಮದುವೆ ಇನ್ವಿಟೇಷನ್ ಕೊಡಲಿಕ್ಕೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸೋನಲ್ ಮೊಂಟೇರೋ ಅವ್ರನ್ನ ವರಿಸ್ತಾ ಇದ್ದಾರೆ ತರುಣ್ ಸುಧೀರ್. ಹೆಚ್ಚಾಗಿ ದರ್ಶನ್ ಅನೇಕ ವೇದಿಕೆಗಳಲ್ಲಿ ಇದೇ ಸೋನಲ್ ಮೊಂಟೇರೋ ಬಗ್ಗೆ ಅವಳು ನನ್ನ ಪ್ರೀತಿಯ ತಂಗಿ, ಅಕ್ಕರೆಯ ತಂಗಿ ಅಂತಲೇ ಪರಿಚಯ ಮಾಡಿಕೊಡ್ತಾಯಿದ್ರು. ಹಾಗಾಗಿ ದರ್ಶನ್ಗೆ ಸೋನಲ್ ಮೊಂಟೇರೋ ಅಂದರೆ ಒಂದು ವಿಶ್ವಾಸವಿದೆ. ಈ ಮುಂಚೆಯೂ ಕೂಡ ಸೋನಲ್ ಮೊಂಟೇರೋ ಮತ್ತು ತರುಣ್ ಸುಧೀರ್ ಇಬ್ಬರು ಪ್ರೀತಿಸುವ ವಿಚಾರ ದರ್ಶನ್ಗೆ ಗೊತ್ತಿತ್ತಂತೆ. ಹಾಗಾಗಿ ಮದುವೆಯನ್ನು ಅದ್ಧೂರಿಯಿಂದ ಮಾಡಬೇಕು, ಐಷಾರಾಮಿ ಮದುವೆ ಇದು, ನಾನು ಭಾಗವಹಿಸಬೇಕು ಅನ್ನೋ ಒಂದು ಉದ್ದೇಶ ದರ್ಶನ್ಗಿತ್ತು. ಆದರೆ ದುರದೃಷ್ಟವಶಾತ್ ಅವರು ಜೈಲು ಪಾಲಾಗಿಬಿಟ್ರು. ಹಾಗಾಗಿ ಇವತ್ತು ತರುಣ್ ಸುಧೀರ್ ದರ್ಶನ್ರವ್ರನ್ನ ಭೇಟಿ ಮಾಡಿ ಮದುವೆಯ ಆಮಂತ್ರಣ ಪತ್ರಿಕೆಯನ್ನು ಕೂಡ ಕೊಟ್ಟು ಬಂದರು. ಆದರೆ ದರ್ಶನ್ ಹೇಳಿದ ಮಾತುಗಳು ಈಗ ಶಾಕ್ ಕೊಡ್ತಾ ಇರೋದು. ಯಾಕೆ ಅಂದರೆ, ನಾನು ಮದುವೆಗೆ ಬಂದೇ ಬರ್ತೀನಿ, ಭಾಗವಹಿಸ್ತೀನಿ, you don't worry, ನೀನು ಮದುವೆಯ ಡೇಟನ್ನು ಚೇಂಜ್ ಮಾಡಲೇಬೇಡ ಅಂತ ತರುಣ್ ಸುಧೀರ್ ಅವರಿಗೆ ಈಗ ದರ್ಶನ್ ಹೇಳಿದ್ದಾರಂತೆ. ಹಾಗಾಗಿಯೇ ಅಭಿಮಾನಿಗಳಿಗೆ ಮತ್ತೊಂದು ಖುಷಿಯ ವಿಷಯ, ದರ್ಶನ್ ಹಾಗಾದರೆ ಹೊರಗೆ ಬರಲಿಕ್ಕೆ, ಬೇಲ್ ತೆಗೆದುಕೊಂಡು ಹೊರಗೆ ಬರಲಿಕ್ಕೆ ಎಲ್ಲ ಪ್ಲ್ಯಾನನ್ನು ಮಾಡಿಕೊಂಡಿದ್ದಾರೆ, ಪ್ರೀ ಪ್ಲ್ಯಾಂಡ್ ಇದ್ದಾರೆ ಅಂತ.
ಒಟ್ಟಾರೆಯಾಗಿ ಈ ನಡುವೆ ದರ್ಶನ ಆರೋಗ್ಯ ಹದಗೆಡ್ತಾ ಇರೋದು ಒಂದು ಕಡೆ, ಇನ್ನೊಂದು ಕಡೆ ತರುಣ್ ಸುಧೀರ್ ಅವರ ಮದುವೆಯ ವಿಷಯ ಪ್ರಸ್ತಾಪವಾಗ್ತಾ ಇದ್ದಾಗೆ ನಾನು ಬರ್ತೀನಿ, ನನಗೋಸ್ಕರ ನೀನು ಮದುವೆ ಡೇಟನ್ನು ಏನೂ ಕೂಡ ಚೇಂಜ್ ಮಾಡ್ಕೋಬೇಡ, ನಾನು ಹಾಜರಿರ್ತೀನಿ, you don't worry, ನಿನ್ನ ಕೆಲಸವನ್ನು ನೀನು ಮಾಡ್ಕೋ ಅಂತ ತರುಣ್ ಸುಧೀರ್ ಅವರಿಗೆ ಒಂದು ಅಭಯವನ್ನು ನೀಡಿಬಿಟ್ರಲ್ಲ, ಅದೇ ಈಗ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇರೋದು. ಇದರ ಜೊತೆಗೆ ಇನ್ನೊಂದು ವಿಷಯವನ್ನು ನಾನು ಹೇಳಲೇಬೇಕು. ಡಿ ಗ್ಯಾಂಗ್ನಲ್ಲಿ ಬಿರುಕು ಬಿಟ್ಟಿರೋದು ನಿಮಗೆಲ್ಲ ಗೊತ್ತಿರೋ. ಯಾಕೆ ಅಂತ ಹೇಳಿದ್ರೆ ಈ 17 ಜನ ಆರೋಪಿಗಳಲ್ಲಿ 4 ಜನವನ್ನು ತುಮಕೂರು ಜೈಲಿನಲ್ಲಿ ಇಟ್ಟಿರೋ ವಿಷಯ ನಿಮಗೆಲ್ಲ ಗೊತ್ತಿದ್ದ ಹಾಗಿದೆ. ಜೊತೆಗೆ ಜೈಲಿನಲ್ಲೇ ಇರ್ತಕ್ಕಂಥ ದರ್ಶನ್ ಮತ್ತು ಪ್ರದೂಷ್ ನಡುವೆ ಕಿತ್ತಾಟ ನಡೀತಾ ಇದೆ ಅಂತೆ. ಆರಂಭದಲ್ಲಿ ಒಂದೇ ಸೆಲ್ನಲ್ಲಿ ಈ ಧನ್ರಾಜ್ ಜೊತೆಗೆ ಈ ಪ್ರದೂಷ್ ಜೊತೆಗೆ ಈ ವಿನಯ್ ಇವ್ರನ್ನೆಲ್ಲ ಒಂದೇ ಸೆಲ್ನಲ್ಲಿ ಇಟ್ಟಾಗಲೇ ಮನಸ್ತಾಪಗಳು ಶುರುವಾಗಿತ್ತು. ಯಾಕೆಂದರೆ ದರ್ಶನ್ ಅವತ್ತು ಕುಡಿದು ಪಾನಮತ್ತರಾಗಿದ್ರ, ಅಥವಾ ಇವ್ರನ್ನ ತಡೆಯೋ ಕೆಲಸವನ್ನು ಅವ್ರು ಯಾರೂ ಕೂಡ ಮಾಡಲೇ ಇಲ್ವಾ, ಅಥವಾ ಇದರಲ್ಲಿ ಅವ್ರು ಭಾಗಿಯಾಗೇ ಇಲ್ವಾ, ಹೊಡೆದವ್ರು ಯಾರು ದರ್ಶನ್, ವಿನಯ್, ಈ ಧನ್ರಾಜ್, ಈ ಪವನ್ ಇವರೆಲ್ಲರ ಅನ್ನೋ ಮಾತುಗಳು ಅನೇಕ ಗೊಂದಲಗಳಂತೂ ಇದ್ದೇ ಇದೆ. ಹಾಗಾಗಿ ದರ್ಶನ್ ನನ್ನನ್ನು ಇವರೆಲ್ಲರೂ ಸೇರ್ಕೊಂಡು ಸಿಗಾಕ್ಸ್ಕೊಬಿಟ್ರು, ಜೊತೆಗೆ ನಾನಿಲ್ಲಿ ಬಲಿಪಶು ಆದೆ ಅನ್ನೋ ಒಂದು ಆ ಪಾಪಪ್ರಜ್ಞೆ ಅಂತೂ ಅವ್ರಿಗೆ ಇದ್ದೇ ಇದೆ. ಹಾಗಾಗಿ ಈ ಪ್ರದೋಷ್ ನಡುವೆ ದರ್ಶನ್ ಯಾವಾಗಲೂ ಕೂಡ ಕಿತ್ತಾಡ್ತಾ ಇರ್ತಾರೆ, ಇವರಿಬ್ಬರ ಮಧ್ಯೆ ಬಿರುಕು ಇದ್ದೇ ಇದೆ. ಈ ಜೈಲಿನಲ್ಲಿರ್ತಕ್ಕಂಥ ಒಂದೇ ಸೆಲ್ನಲ್ಲಿರ್ತಕ್ಕಂಥ ಇವರಿಬ್ಬರ ನಡುವೆ ಈಗ ಮನಸ್ತಾಪಗಳು ಶುರುವಾಗಿದೆಯಂತೆ, ಬಿರುಕು ಮೂಡಿದೆಯಂತೆ. ಜೊತೆಗೆ ಹೆಚ್ಚು ಹೆಚ್ಚು ಈ ಗ್ಯಾಂಗ್ ನಡುವೆಯೇ ಅಸಮಾಧಾನ ಹೆಚ್ಚಾಗ್ತಿದೆಯಂತೆ. ಎಲ್ಲ ನಿನ್ನಿಂದಲೇ ಆಗಿದ್ದು, ನನಗೆ ಬಿಟ್ಟಿದ್ರೆ ಇದೆಲ್ಲವನ್ನ ನೋಡ್ಕೊಳ್ತಾ ಇದ್ದೆ, ನಿನ್ನ ನಂಬಿ ನಾನು ಕೂಡ ಜೈಲಿಗೆ ಬರೋ ಪರಿಸ್ಥಿತಿ ಆಯಿತು ಅಂತ ದರ್ಶನ್ ಪದೇ ಪದೇ ಪ್ರದೂಷ್ನ ವಿರುದ್ಧವಾಗಿ ಮಾತನಾಡ್ತಾ ಇರ್ತಾರಂತೆ. ಜೊತೆಗೆ ಗಲಾಟೆ ಕೂಡ ಮಾಡ್ತಾ ಇರ್ತಾರಂತೆ. ಜೈಲಿನಲ್ಲಿರೋ ಆರೋಪಿ ಪ್ರದೂಷ್ ವಿರುದ್ಧ ನಟ ದರ್ಶನ್ ಕಿಡಿಕಾರ್ತಾ ಇದ್ದಾರೆ. ಜೊತೆಗೆ ನಟನ ವರ್ತನೆ ಕಂಡು ಉಳಿದ ಆರೋಪಿಗಳಲ್ಲೂ ಕೂಡ ದರ್ಶನ್ ವಿರುದ್ಧ ಒಂದು ಅಸಮಾಧಾನದ ಕಿಡಿ ಎದ್ದು ಬಿಟ್ಟಿದೆಯಂತೆ. ಇತ್ತ ದರ್ಶನ್ ರಂಪಾಟ ಕಂಡು ಎಚ್ಚೆತ್ಕೊಂಡಿರೋ ಆರೋಪಿ ಪ್ರದೂಷ್ ಕೂಡ ದರ್ಶನ್ ವಿರುದ್ಧ ಇತರ ಆರೋಪಿಗಳನ್ನು ಒಟ್ಟುಗೂಡಿಸಿ ಒಂದಾಗೋ ಒಂದು ಮನಸ್ಥಿತಿ ಹೇಳ್ತಾ ಇದೆಯಂತೆ. ಇದೆಲ್ಲವನ್ನ ನೋಡಿದಾಗ ಆರಂಭದಲ್ಲಿ ಈ ದರ್ಶನ್ ವಿರುದ್ಧ ಏನೆಲ್ಲ ನಾವು ಪರವಾಗಿ ನಿಂತ್ಕೊಂಡು, ದರ್ಶನ್ ಪರವಾಗಿ ನಿಂತ್ಕೊಂಡು ಈ ಕೇಸ್ನೆಲ್ಲ ಮುಚ್ಚಾಕಬೇಕು ಅಂತ ಎಲ್ಲರೂ ಒಗ್ಗಟ್ಟಾಗಿದ್ರಲ್ಲ, ಈಗೀಗ ದರ್ಶನ್ ವಿರುದ್ಧವೇ ಕಿಡಿಕಾರ್ತಾ ಇರೋದು, ದರ್ಶನ್ ವಿರುದ್ಧವೇ ತಂತ್ರಗಳನ್ನು ಎಣಿತಾ ಇರೋದು, ದರ್ಶನ್ ವಿರುದ್ಧವೇ ಎಲ್ಲರೂ ಕೂಡ ಒಗ್ಗಟ್ಟಾಗ್ತಾ ಇರೋದು ಕಂಡು ಬರ್ತಾ ಇದೆ. ಒಟ್ಟಾರೆಯಾಗಿ ಈ ಪ್ರದೂಷ್ ಕೂಡ ನಾಳೆ ವಿಚಾರಣೆಯ ವೇಳೆ ಉಲ್ಟಾ ಹೊಡೆಯೋ ಸಾಧ್ಯತೆ ಇದೆ. ದರ್ಶನ್ ಮತ್ತೆ ಜೈಲು ಪಾಲಾಗೋ ಸಾಧ್ಯತೆಗಳಿಗೆ ಇವರೆಲ್ಲರೂ ಕೂಡ ಕಾರಣರಾಗ್ತಾರ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾದರೆ ಈ ಪ್ರದೂಷ್ ಯಾರು ಅನ್ನೋ ಗೊಂದಲ ನಿಮ್ಗೆಲ್ರಿಗೂ ಕೂಡ ಇದ್ದೇ ಇದೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರಂಭದಲ್ಲಿ ಇವೆಲ್ಲರೂ ಕೂಡ ಬಂಧಿತರಾದ್ರಲ್ಲ, ಈ ಪ್ರದೂಷ್ ಅನ್ನೋನು ಕೂಡ ಈ ಕೇಸ್ನಲ್ಲಿ ಭಾಗಿಯಾದ. ಜೊತೆಗೆ ಸ್ಯಾಂಡಲ್ವುಡ್ ನಟ ಕೂಡ ಆಯ್ತ. ಬೃಂದಾವನ, ಬುಲ್ಬುಲ್ ಚಿತ್ರಗಳಲ್ಲೂ ಕೂಡ ಆ್ಯಕ್ಟ್ ಮಾಡಿದ್ದ. ಇದಲ್ಲದೆ BJP ಸಚಿವರೊಬ್ಬರ ಜೊತೆ ಆಪ್ತ ಸಹಾಯಕನಾಗೂ ಕೂಡ ಈತ ಕೆಲಸ ಮಾಡಿದ್ದ. ಇದೆಲ್ಲದರ ಜೊತೆಗೆ ಈಗ ಪ್ರದೂಷ್ ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ A14 ಆರೋಪಿಯಾಗಿದ್ದಾನೆ. ರೇಣುಕಾಸ್ವಾಮಿ ಮೃತಪಟ್ಟ ಬಳಿಕ ಗಾಬರಿಗೊಂಡಂಥ ದರ್ಶನ್ ಯಾವಾಗ 30 ಲಕ್ಷವನ್ನು ನೀಡಿ ಈ ಮೃತದೇಹವನ್ನು ಎಲ್ಲಾದರೂ ಬಿಸಾಕ್ರಿ, ನಾನು ಇದರಲ್ಲಿ ಭಾಗಿಯಾಗಬಾರ್ದು, ನನ್ನ ಹೆಸರು ಎಲ್ಲೂ ಕೂಡ ಕೇಳಬಾರ್ದು ಅಂತ ಹೇಳಲಿಕ್ಕೆ ಇದೇ ಉದ್ಯಮಿ, ಹೋಟೆಲ್ ಉದ್ಯಮಿಯಾಗಿರ್ತಕ್ಕಂಥ ಪ್ರದೂಷ್ಗೆ ದರ್ಶನ್ ಹೇಳಿದಾಗ ಪ್ರದೂಷ್ ಒಂದಿಷ್ಟು ಜನನ ಒಟ್ಟಾಕಿ ಅಮೌಂಟ್ನೆಲ್ಲ ತೆಗೆದುಕೊಂಡು ಸ್ಕಾರ್ಪಿಯೋ ಕಾರ್ನಲ್ಲಿ ಒಯ್ದು ಸುಮ್ಮನಹಳ್ಳಿಯ ಅಪಾರ್ಟ್ಮೆಂಟ್ ಒಂದರ ಮುಂಭಾಗದಲ್ಲಿ ಈ ಮೋರಿಯ ಬಳಿ ಎಸೆಲಿಕ್ಕೆ ಪ್ರಮುಖ ಪಾತ್ರಧಾರಿಯಾಗಿದ್ದವನು ಈ ಪ್ರದೂಷ್. ಈಗ ದರ್ಶನ್ ವಿರುದ್ಧ ಕೆಂಡ ಕಾರ್ತಾ ಇದ್ದಾನೆ. ಇವರಿಬ್ಬರ ನಡುವೆ ಜಗಳಗಳು ಶುರುವಾಗ್ತಾ ಇದೆ. ಒಂದೇ ಸೆಲ್ನಲ್ಲಿ ಇದ್ಕೊಂಡು ಎಲ್ಲರೂ ಕೂಡ ಕಿತ್ತಾಡಲಿಕ್ಕೆ ಶುರು ಮಾಡಿದ್ದಾರೆ. ದರ್ಶನ್ ಮೇಲೆ ಇದ್ದಂಥ ನಂಬಿಕೆ ಈಗ ಪ್ರದೂಷ್ಗೂ ಕೂಡ ಇಲ್ಲ. ಆತನೂ ಕೂಡ ವಿರೋಧವನ್ನು ಕಟ್ಕೊಳ್ತಾ ಇದ್ದಾನೆ. ದರ್ಶನ್ ಒಂದೇ ಸೆಲ್ನಲ್ಲಿದ್ದರೂ ಎಲ್ಲರ ಜೊತೆ ಅಸಮಾಧಾನವನ್ನು ಇಟ್ಕೊಂಡು ಇತ್ತೀಚೆಗೆ ಪುಸ್ತಕಗಳನ್ನು ಓದಲಿಕ್ಕೆ, ಜೊತೆಗೆ ಒಂದಿಷ್ಟು ಧ್ಯಾನವನ್ನು ಮಾಡಲಿಕ್ಕೆ ಮೊರೆ ಹೋಗ್ತಾ ಇದ್ದಾರೆ. ಆದರೆ ಯಾರೆಲ್ಲ ನನ್ನ ಪರವಾಗಿದ್ದಾರೆ, ಯಾರೆಲ್ಲ ನನ್ನ ಗ್ಯಾಂಗ್, ಇವರೆಲ್ಲರೂ ಕೂಡ ನನ್ನನ್ನು ನಾಳೆ ಸೇಫ್ ಮಾಡಲಿಕ್ಕೆ ಇವರೆಲ್ಲರೂ ಕೂಡ ಆರೋಪಿ ಸ್ಥಾನದಲ್ಲಿ ನಿಲ್ತಾರೆ, ತನ್ನ ತಪ್ಪುಗಳನ್ನೆಲ್ಲ ಇವ್ರ ಮೇಲೆ ಹಾಕ್ಕೊಳ್ತಾರೆ ಅಂತ ದರ್ಶನ್ ಎಷ್ಟು ಧೈರ್ಯದಿಂದ ಇದ್ರಲ್ವಾ, ಈಗ ಅವರೆಲ್ಲರೂ ಕೂಡ ವಿರೋಧಿಗಳಾಗೋ ಚಾನ್ಸಸ್ ಎದ್ದು ಕಾಣ್ತಾ ಇದೆ. ನಾಳೆ ಇವರೆಲ್ಲರೂ ಕೂಡ ದರ್ಶನ್ಗೆ ಉಲ್ಟಾ ಹೊಡೆಯೋ ಸಾಧ್ಯತೆಗಳಿದೆ. ಇದೆಲ್ಲದರ ನಡುವೆ ಈಗ ಅವರಿಗೆ ದೊಡ್ಡ ತಲೆನೋವಾಗಿರೋದು ಆರೋಗ್ಯ, ಜೊತೆಗೆ ಒಂದಿಷ್ಟು ಊಟ. ಊಟಕ್ಕೆ ಅವರು ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನು ಸಲ್ಲಿಸಿ ನನಗೊಂದಿಷ್ಟಾದರೂ ಮನೆಯ ಊಟಗಳನ್ನು ಬೇಡಿಕೊಳ್ತಾ ಇದ್ದಾರೆ, ಪರಿಪರಿಯಾಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಇವರ ಸರ್ಕಾರದ ಪರ ವಕೀಲರಿದ್ದಾರಲ್ಲ, ದರ್ಶನ್ಗೆ ಯಾಕೆ ಊಟವನ್ನು ನೀಡಬಾರ್ದು ಅನ್ನೋದಕ್ಕೆ ಒಂದಿಷ್ಟು ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ನಾಳೆ ಏನಾದರೂ ಆದರೆ, ಸಮಸ್ಯೆಗಳಾದರೆ ಯಾರು ಹೊಣೆ ಅಂತ ಹೇಳಿ ಕೂಡ ಅವರು ಕೂಡ ಇದೇ ನ್ಯಾಯಾಧೀಶರ ಮುಂದೆ ತಮ್ಮ ಅಹವಾಲನ್ನು ಕೂಡ ಸಲ್ಲಿಸಿರೋದು. ಒಟ್ಟಾರೆ ದರ್ಶನ್ ರವರಿಗೆ ಊಟ ಸಿಗೋದೇ ಇಲ್ಲ ಅಂತ ಕಾಣಿಸುತ್ತೆ. ಇದೆಲ್ಲದರ ಮಧ್ಯೆ ಒಂದು ಆಶಾದಾಯಕ ಬೆಳವಣಿಗೆ, ತರುಣ್ ಸುಧೀರ್ ಹತ್ರ ಮಾತನಾಡಿರೋದು, ನಾನು ಬರ್ತೀನಿ ನಿನ್ನ ಮದುವೆಗೆ ಅಂತ. ಏನಾಗುತ್ತೆ ನೋಡೋಣ. ಇದೇ ರೀತಿಯಾದಂಥ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ಧನ್ಯವಾದಗಳು.